ಹಲೋ ಸ್ನೇಹಿತರೆ, ನನ್ನ ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇದು ಈ ವ್ಲಾಗ್ ಬಂದು ಚಿತ್ರಸಂತೆಯದಾಗಿದೆ. ಚಿತ್ರಸಂತೆಗೆ ಮುಂಚೆ ಒಂದು ಕಾಫಿ ಕುಡ್ಕೊಂಡು ಹೋಗ್ತಾ ಇದ್ದೀವಿ ರುಚಿಸ್ ಕಿಚನಲ್ಲಿ. ಈ ಕ್ರೌಡ್ ಅಂತೂ ತುಂಬಾ ಇತ್ತು. ನಾವು ಆಲ್ಮೋಸ್ಟು ಅರೌಂಡ್ ಫೋರ್ ಫೈ ಈವ್ನಿಂಗಲ್ಲಿ ಹೋಗಿದ್ದು. ಎಂಟರ್ ಆಗ್ತಾ ಇದ್ದೀವಿ, ನೀವು ನೋಡ್ಬೋದು. ಕ್ರೌಡ್ ಅಂತೂ ತುಂಬಾ ಇತ್ತು. ಸೊ ಸುಮಾರು ಆರು ಲಕ್ಷಕ್ಕಿಂತ ಹೆಚ್ಚು ಜನ ಬಂದಿದ್ದಾರಂತೆ ಚಿತ್ರಸಂತೆಗೆ ಈ ಸಲ. ಫೇಸ್ ಪೇಂಟಿಂಗ್ ನೋಡ್ಬೋದು, ಬಲೂನ್ಸ್ ನೋಡ್ಬೋದು, ಸ್ಟಾರ್ಟಿಂಗ್ ಮಾರ್ತಾಯಿದ್ರು. ಪ್ರತಿ ವರ್ಷ ಚಿತ್ರಸಂತೆ ಬಂದು ಫಸ್ಟು ಸಂಡೇ ಇರುತ್ತೆ ಕುಮಾರಕೃಪಾ ರೋಡಲ್ಲಿ. ರಸ್ತೆನ ಫುಲ್ಲು ಬಂದ್ ಮಾಡಿ ಆ ರೋಡಲ್ಲಿ ಫುಲ್ ನಡೆಸ್ತಾರೆ. ಸೊ ಸುಮಾರು ಸಾವಿರದ ಐನೂರ ಮೂವತ್ತು ಕಲಾವಿದರು ಇಪ್ಪತ್ತೆರಡು ರಾಜ್ಯಗಳಿಂದ ಹಾಗೆ ನಾಲ್ಕು ಕೇಂದ್ರಾಡಳಿತ ಪ್ರದೇಶದಿಂದ ಕಲಾಕೃತಿನ ಬಂದು ಪ್ರದರ್ಶಿಸ್ತಾರೆ. ನಾವು ಇಲ್ಲಿನ ಕಲಾವಿದರ ಜೊತೆ ಮಾತಾಡಿದೆ. ಸುಮಾರು ಒಂದು ಲಕ್ಷಕ್ಕಿಂತ ಹೆಚ್ಚು ಅಪ್ಲಿಕೇಶನ್ ಬರುತ್ತಂತೆ. ಬಟ್ ಅದರಲ್ಲಿ ಬರೀ ತೌಸಂಡ್ ಫೈವ್ ಹಂಡ್ರೆಡ್ ಪೀಪಲ್ನ ಸೆಲೆಕ್ಟ್ ಮಾಡ್ತಾರಂತೆ every year. So every year ಅವ್ರಿಗೆ ಸ್ಟಾಲ್ ಸಿಗುತ್ತೆ ಅಂತ ಹೇಳೋದಕ್ಕಾಗಲ್ಲ. ಅವ್ರು ಮಾಡಿರೋ ಕಲಾಕೃತಿ ಪೇಂಟಿಂಗ್ಸ್ನ ಅವ್ರ ವೆಬ್ಸೈಟಲ್ಲಿ ಅಪ್ಲೋಡ್ ಮಾಡಬೇಕು. ಸೊ ಇದು ಡಿಫ್ರೆಂಟು, ಯುನೀಕ್, ತುಂಬ ಚೆನ್ನಾಗಿದ್ರೆ ಮಾತ್ರ ಅವರಿಗೆ ಇಲ್ಲಿ ಜಾಗ ಕೊಡ್ತಾರೆ. ಸುಮಾರು ತೌಸಂಡ್ ಆ ಥರ ಎಷ್ಟೋ ಫೀಸ್ ಕಟ್ಟಬೇಕು ಅನ್ಕೊತೀನಿ ಸ್ಟಾಲ್ ಹಾಕೋದಕ್ಕೆ. ಸೊ ನೀವು ಕೂಡ ಪೇಂಟಿಂಗ್ ಮಾಡೋರಿದ್ದರೆ ಈ ಥರ ಅಪ್ಲಿಕೇಶನ್ ಪ್ರೊಸೀಜರ್ ಇರುತ್ತೆ, ಹಾಗೆ ಅಪ್ಲೈ ಮಾಡಿ ಸಿಕ್ಕಿದ್ರೆ ಈ ಥರ ಪ್ರದರ್ಶನ ಮಾಡ್ಬೋದು. ಒಂದೊಂದು ಪೇಂಟಿಂಗ್ ಕೂಡ ಯುನೀಕಾಗಿತ್ತು. ಇದೆಲ್ಲ ಅಕ್ರೈಲಿಕ್ ಪೇಂಟ್ಸ್ ಮಾಡಿರೋದು. ಮಂಡಲ ಆರ್ಟ್ಸು ತುಂಬ ನೋಡೋದಕ್ಕೆ ಸಿಕ್ತಿತ್ತು ಈ ಸಲ ಅಂತೂ. ಈ ಸಲ ಥೀಮ್ ಬಂದು ಪರಿಸರ. ಸೊ ಪರಿಸರನ ಉಳಿಸಿ ಅನ್ನೋ ಜಾಗೃತಿ ಮೇಲೆ ಮಾಡಿದರು. ಹಾಗೆ ಇದನ್ನ ಬಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಚಿತ್ರಸಂತೆಯನ್ನು ಉದ್ಘಾಟಿಸಿದ್ರು. ಹಾಗೆ ಇದು ನಮ್ಮ ರಾಜ್ಯದ ಕಲೆ, ರಾಜ್ಯದ ಸಂಸ್ಕೃತಿಯ ಪ್ರತಿಬಿಂಬ ಅಂತೆಲ್ಲ ಮಾತಾಡಿದ್ರು. ನೋಡ್ಬೋದು, ಇದೆಲ್ಲ ಲ್ಯಾಂಪ್ ಆ್ಯಕ್ಚುಲಿ. ಇದನ್ನು ಲ್ಯಾಂಪಾಗಿ ಯೂಸ್ ಮಾಡ್ಬೋದು. ಆ ಲ್ಯಾಂಪ್ ಕೂಡ ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ಅಂತ ನೋಡಿ. ಇವ್ರು ಬಂದು ಚಿಕ್ಕಬಳ್ಳಾಪುರ ಅವರು. ಸೊ ನಿಮ್ಗೆ ಯಾರಿಗಾದ್ರೂ ನಂಬರ್ ಬೇಕಾದರೆ ಕೇಳಿ, ನಾನು ತೊಗೊಂಡಿದ್ದೀನಿ, ಬೇಕಾದ್ರೆ ಡಿಸ್ಪ್ಲೇನಲ್ಲಿ ಹಾಕ್ತೀನಿ ಯಾರ್ದಾದರೂ. ಇದೆಲ್ಲ ನೋಡಿ, ಮ್ಯಾಗ್ನೆಟ್, ಫ್ರಿಡ್ಜ್ ಮ್ಯಾಗ್ನೆಟ್ಸು ಎಷ್ಟು ಕ್ಯೂಟಾಗಿದೆ. ಒಂದೊಂದು ಮ್ಯಾಗ್ನೆಟು ಎಷ್ಟು ಯುನೀಕ್ ಆಗಿದೆ. ಜಸ್ಟ್ ಟೂ ಹಂಡ್ರೆಡ್ಗೆ ನಾವು ಮಾರ್ತಾಯಿದ್ರು. ಅವ್ರಿಗೆ ತುಂಬ ಎಫರ್ಟ್ಸ್ ಇದೆ. ಇದು ಕಾಸ್ಟ್ಲಿ ಅಂತ ಕೆಲವರೆಲ್ಲ ಹೇಳ್ತಾಯಿದ್ರು. ಬಟ್ ಅವ್ರು ಪೇಂಟಿಂಗ್ ಮಾಡೋದಕ್ಕೆ ಅವ್ರಿಗೆ ಎಷ್ಟು ತಿಂಗಳುಗಳೇ ಕಳೀತಾರೆ ಒಂದೊಂದು ಸೂಕ್ಷ್ಮವಾದ ಪೇಂಟಿಂಗ್ನ ಮಾಡೋದಕ್ಕೆ. ಅದಕ್ಕೆ ಕಲರ್ಸ್ ತಂದು ಅದಕ್ಕೆ ಪ್ಲ್ಯಾನ್ ಮಾಡಿ ಅದಕ್ಕಷ್ಟೇ ಎಫರ್ಟ್ಸ್ ಇರುತ್ತೆ. ಸೊ ನಾವು ಒಂದು ಒಬ್ಬ ಕಲಾವಿದನ ಪ್ರೋತ್ಸಾಹ ಮಾಡಬೇಕು ಅಂತ ಅಂದರೆ ಅದು ಕಾಸ್ಟ್ಲಿ ಆಗಲಿ, ಅದನ್ನು ತೊಗೊಂಡು ನಾವು ಪ್ರೋತ್ಸಾಹ ಮಾಡ್ಬೋದು ಹೊರತು ಅದು ಕಾಸ್ಟ್ಲಿ ಅಂತ ಅಂದ್ಬಿಟ್ಟು ಅಲ್ಲಿ ತೊಗೊಂಡೇ ಇರೋದಕ್ಕಾಗೋದಿಲ್ಲ. ತುಂಬ ಜನ ಲಾಸ್ಟಲ್ಲಿ ಅಂತ ಪಾಪ ಅವರೇ ಪೇಂಟಿಂಗ್ಸ್ನ ಸ್ವಲ್ಪ ಕಡಿಮೆಗೆ ಕೊಟ್ಟು ಅದನ್ನು ಎತ್ಕೊಂಬಂದು ಟ್ರಾನ್ಸ್ಪೋರ್ಟೇಷನ್ಗೆ ಆಗೋದಿಲ್ಲ ಅಂತ ಹೇಳಿ ಕಡಿಮೆಗೆ ಕೊಟ್ಟು ಹೋಗ್ತಾಯಿದ್ರು. ಪ್ಲೀಸ್ ತಗೊಳ್ಳಿ ಅಂತೆಲ್ಲ ವ್ಯಾಪಾರ ಮಾಡಿ ಅಂತ ಹೇಳ್ತಾಯಿದ್ರು. ಸೊ ಬರೀ ಇಲ್ಲಿ ಬಂದು ನೋಡ್ಕೊಂಡು ಹೋಗೋದ್ರ ಬದಲು ಒಂದೊಂದು ಪೇಂಟಿಂಗ್ ತೊಗೊಂಡ್ರೆ ಅವ್ರಿಗೂ ಜಾಸ್ತಿ ಪ್ರೋತ್ಸಾಹ ಸಿಗುತ್ತೆ. ಬಟ್ ತುಂಬ ಜನ ಕೆಲವೊಂದು ಪೇಂಟಿಂಗ್ಸು ಮೂರು ಲಕ್ಷದಿಂದ ನಾಲ್ಕು ಲಕ್ಷದವರೆಗೂ ಸೇಲಾಗಿದೆ, ಮೂರ್ನಾಲ್ಕು ಪೇಂಟಿಂಗು. ಅಲ್ಲೇ ಲೈವ್ ಸ್ಕೆಚ್ ಕೂಡ ಇತ್ತು. ಇದೆಲ್ಲ ಅಕ್ರೆಲಿಕ್ ಪೇಂಟಿಂಗ್ಸು. ಸೊ ನೋಡಿ ಇಲ್ಲಿ ಫೇಸ್ ಪೇಂಟಿಂಗ್ ಮಾಡ್ತಾ ಇದ್ದಾರೆ ಮಕ್ಕಳು. ನಾವು ತುಂಬ ದೊಡ್ಡವ್ರು ಕೂಡ ಫೇಸ್ ಪೇಂಟಿಂಗ್ ಮಾಡಿಕೊಂಡು ತುಂಬ ಖುಷಿಯಿಂದ ಓಡಾಡ್ತಿದ್ರು. ಅದು ನೋಡೋದು ಒಂದು ಹಬ್ಬ ಆಗಿತ್ತು. ಇದು ಸ್ಯಾಂಡ್ ಆರ್ಟು ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಸ್ಯಾಂಡ್ ಆರ್ಟ್ನ, ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಒಂದೊಂದು ಪೇಂಟಿಂಗು ಒಂದೊಂದು ಕತೆ ಹೇಳುತ್ತೆ, ಕಲಾವಿದನ ಅವನ ಥಿಂಕಿಂಗ್ ಹೇಳುತ್ತೆ, ಅವ್ನು ಯೋಚನೆ ಮಾಡೋದು ಹೇಳುತ್ತೆ. ಅಥವಾ ನಾವು ಅದನ್ನು ಆ ಕಲಾವಿದ ಆ ಆ ಪೇಂಟಿಂಗ್ನ ನಾವು ಅರ್ಥ ಮಾಡ್ಕೊಳೋ ರೀತಿಯೂ ಬೇರೆ ಇರುತ್ತೆ. ಆ ಪೇಂಟಿಂಗ್ನ ತೊಗೊಂಬಂದು ನಮ್ಮ ವಾಲಲ್ಲಿ ಡೆಕೋರೇಟ್ ಮಾಡಿದ್ರೆ ನಾವು ಪ್ರತಿ ಸಲ ನೋಡಿದಾಗಲೂ ಆ ಆಕೃತಿಲಿ ಒಂದು ಕಲೆ, ಒಂದು ಕತೆ ಹುಟ್ಟುತ್ತೆ. ಇಲ್ಲಿ ನೋಡ್ಬೋದು ನೀವು ಎಷ್ಟು ಯೂನಿಕ್ ಆಗಿದೆ ಈ ಪೇಂಟಿಂಗ್ಸ್, ಒಂದೊಂದು ಎಷ್ಟು ಯೂನಿಕ್ ಆಗಿದೆ ಅಂತ. ಎಷ್ಟು ನ್ಯಾಚುರಲ್ ಆಗಿದೆ ಆ ಫ್ಲವರ್ಸ್ ಆಗಿರ್ಬೋದು, ಆ ಬುದ್ಧನ ಮುಖದೊಳಗಡೆ ಆ ನೀರು, ಇದು ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದೆ. ಇದು ನೋಡಿ ಮಹಾಭಾರತನೇ ದ್ರೌಪದಿ ಇದ್ರ ಥೀಮ್ ಇಟ್ಕೊಂಡು ಅದರೊಳಗಡೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಫುಲ್ ಮಹಾಭಾರತ ಸ್ಟೋರೀಸ್ನ ಅದರೊಳಗಡೆ ಡಿಪಿಕ್ಟ್ ಮಾಡಿದ್ದಾರೆ. ನೋಡಿ ಗಣೇಶ ಅಂತ ಎಷ್ಟು ಚೆನ್ನಾಗಿದೆ, ಮಂಡಲ ಆರ್ಟ್ ಯೂಸ್ ಮಾಡ್ಕೊಂಡು ಮಾಡಿರೋದು, ಪೆನ್ಸಿಲ್ ಸ್ಕೆಚ್. ಯಾರೋ ಒಂದು I mean ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಿದ್ದಾರೆ, ಹೋಟೆಲ್ ಸ್ಟಾರ್ಟ್ ಮಾಡ್ತಿದ್ದಾರೆ, ಅಥವಾ ಮನೆ, ಈ ವಾಲ್ನ ಒಂದೊಂದು ವಾಲ್ನು ಈ ಥರ ಒಂದು ಯುನೀಕ್ ಪೇಂಟಿಂದ ಡೆಕೋರೇಟ್ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ಒಂದೊಂದು ವಾಲ್ ಕೂಡ ಒಂದೊಂದು ಹೇಳಿದ್ನಲ್ಲ, ಒಂದೊಂದು ಕತೆ ಹೇಳುತ್ತೆ.
ಸೊ ಇದು ಮಕ್ಕಳಿಗೆ ಕೊಡಿಸಿದ್ರೆ ಇದು ಕಾನ್ಸಂಟ್ರೇಷನ್ ಇಂಪ್ರೂವ್ ಮಾಡುತ್ತೆ, ಈ ಥರ ಎಲ್ಲ ಮಾಡ್ಬೋದು. ಸೊ ಅವ್ರು ತೋರಿಸ್ಕೊಡ್ತಾಯಿದ್ರು ಯಾವ ಥರ ಮಾಡಬೇಕು ಅಂತ ಕೂಡ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಮೆಟಲ್ ಆರ್ಟ್. ಅವ್ರದ್ದು ನಂಬರ್ ಇದೆ, ನೀವು ಬೇಕಾದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ನೋಡಿ ಎಷ್ಟು ಡೀಟೇಲಿಂಗ್ ಆಗಿದೆ. ಕ್ಲೋತ್ ಮೇಲೆ ಮಾಡಿದ್ದಾರೆ. ಇವಾಗ ಕ್ಲೋತ್ ಆ್ಯಂಡ್ ಬ್ಲೌಸ್ ಮೇಲೆ ಎಲ್ಲ ಥರ ಪೇಂಟಿಂಗ್ ಮಾಡೋದು ಟ್ರೆಂಡ್ ಆಗಿದೆ ಆ್ಯಕ್ಚುಲಿ. ಮಕ್ಕಳಂತೂ ಮಿಠಾಯಿ ಕೊಡಿಸು, ಅದು ಕೊಡಿಸು, ಇದು ಕೊಡಿಸು ಅಂತ ತಿಂತಾಯಿದ್ದಾರೆ. ನನ್ನ ಮಗಳು ಕೂಡ ತಿಂದಳು. ಇದು ನೋಡಿ ಮಣಿಯಿಂದ ಲಾಸ್ಟ್ ಟೈಮ್ ಕೂಡ ತೊಗೊಂಡಿದ್ದೆ, ನನಗೆ ಇಷ್ಟ ಆಗಿತ್ತು. ಸೊ ಈ ಈ ಟೈಮ್ ಕೂಡ ಅವರಿದ್ದರು, ತೊಗೊತಾ ಇದ್ದೀನಿ. ತುಂಬ ಚೆನ್ನಾಗಿದೆ, ಮಣಿಯಿಂದ ಮಾಡಿರೋದು. ಇದು ನೋಡಿ ಎಷ್ಟು ಚೆನ್ನಾಗಿದೆ ಲೋಟಸ್ ಪೇಂಟಿಂಗ್. ಇದು ಇಯರಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿದೆ, ಬೀಚಿಗೆಲ್ಲ ವೆಕೇಷನ್ಗೆಲ್ಲ ಹಾಕ್ಕೊಳೋದಕ್ಕೆ ತುಂಬಾ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಆ ಮಣಿ ಒಳಗಡೆ. ಯಾರಿಗಾರು ಗಿಫ್ಟ್ ಕೊಡೋದಕ್ಕೂ ಎಷ್ಟು ಚೆನ್ನಾಗಿದೆ. ನಿಮ್ಮ ಗರ್ಲ್ ಫ್ರೆಂಡ್ಗೋ ವೈಫ್ಗೋ ಈ ಥರದ್ದು ಕೊಟ್ಟರೆ ಎಷ್ಟು ಖುಷಿಯಾಗುತ್ತೆ. ಆ್ಯಕ್ಚುಲಿ ಇವರು ಬೇರೆ ಹಳ್ಳಿಯಿಂದ ಮಾಡಿರೋದನ್ನ ತೊಗೊಂಬಂದು ಅವ್ರಿಗೋಸ್ಕರ ಮಾರ್ತಾ ಇದ್ದಾರೆ ಇಲ್ಲಿ ಬಂದು. ಸೊ ಅಲ್ಲಿಂದ ಬಂದಿರೋ ದುಡ್ಡನ್ನ ಅವರಿಗೆ ಕೊಡ್ತಾರಂತೆ. ನೋಡಿ ಮಿಠಾಯಿ ತಿಂತಾ ಇರೋದು.
ಹಾಗೆ ಇಲ್ಲಿ ಶಾಲ್ ಮಾರ್ತಾಯಿದ್ರು, ಮಕ್ಳಿಗೆ ಬೇಕಾಗಿರೋ ಆಟ ಸಾಮಾನುಗಳು. ಬಟ್ ಇದೆಲ್ಲ ಸ್ವಲ್ಪ ಕಡಲೆಕಾಯಿ ಪರಿಷೆಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಕಾಸ್ಟ್ಲಿನೇ ಇತ್ತು. ನೋಡಿ, ಎಲ್ಲ ಹಳ್ಳಿ ಕಡೆ ಸೈಕಲ್ ಓಡಿಸೋದನ್ನ ಎಷ್ಟು ಚೆನ್ನಾಗಿ ಕ್ಯಾಪ್ಚರ್ ಮಾಡಿದ್ದಾರೆ ಆ ಡ್ರಾಯಿಂಗಲ್ಲಿ. ಇದೊಂಥರ ತ್ರೀ ಡಿ ಪೇಂಟಿಂಗು, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇದು ಮಿರರ್ ಸುತ್ತ ಮಾಡಿರೋದು, ಇದು ದೇವ್ರ ಮನೆಗೆ ಹಾಕ್ತಾರೆ. ಸ್ಯಾಂಡ್ ಆರ್ಟ್ ಸ್ಟಾಲ್ ಅಂತೂ ತುಂಬ ಇತ್ತು ಆ್ಯಕ್ಚುಲಿ, ಒಂದು ಟೂ ತ್ರೀ ಇತ್ತು ಅನ್ಕೊತೀನಿ. ಇದು ಅವ್ರ ಇನ್ಸ್ಟಾಗ್ರಾಮ್ I D, ಯಾವ ಥರ ಬೇಕಾದ್ರೂ ಸ್ಯಾಂಡ್ ಆರ್ಟ್ ಮಾಡಿಕೊಡ್ತಾರೆ. ಇದೆಲ್ಲ water paintings,
It's softly spoken, with no strings tying you to me. I'm happy in your company with no emotion, 'cause my love deserves to be free.
ಎಷ್ಟು ಬ್ಯೂಟಿಫುಲ್ ಆಗಿದೆ.
I never wanna look at a house in the garden. I never wanna lock you down.
ನನಗೆ ಈ ಥರ ಫ್ಲವರ್ ಥೀಮ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಬಟ್ಟೆ ಆಗಲಿ ಯಾವುದಾದ್ರಾಗಲಿ ಫ್ಲವರ್ನ ಜಾಸ್ತಿ ತೊಗೊತೀನಿ ನಾನು. ಇದು ಒರಿಸ್ಸಾಯಿಂದ ಬಂದಿದ್ದರು, ಇಬ್ಬರು ಬಂದಿದ್ರು ಆ್ಯಕ್ಚುಲಿ. ನಾನು ಲಾಸ್ಟಲ್ಲಿ ಒಬ್ರನ್ನ ಮೀಟ್ ಮಾಡಿದೆ, ಅವ್ರ ಹತ್ರ ವಿಡಿಯೋ ತೊಗೊಳ್ಲಿಲ್ಲ, ಬಟ್ ಅವ್ರದ್ದು ಫೋನ್ ನಂಬರ್ ಇದೆ, ನಿಮ್ಗೆ ಬೇಕಾದರೆ ಹೇಳಿ. ಅವರು ದ್ರೌಪದಿ ಮುರ್ಮು ಜೊತೆ ಕೂಡ ಫೋಟೋ ತೆಗೆಸ್ಕೊಂಡಿದ್ದಾರೆ.
I must admit I was relieved, 'cause I never
ಪಟ್ಟಚಿತ್ರಗಳನ್ನ ಬೇಕಾದರೆ ಅವ್ರ ಹತ್ರ ತೊಗೊಬೋದು, ತುಂಬ ಡೀಟೇಲಿಂಗ್ ಆಗಿದೆ, ತುಂಬ ಚೆನ್ನಾಗಿದೆ. ಕಸ್ಟಮೈಸ್ ಕೂಡ ಮಾಡಿಕೊಡ್ತಾರೆ. ಅವ್ರ ಇನ್ಸ್ಟಾಗ್ರಾಮ್ I D ತೊಗೊಂಡಿದ್ದೀನಿ ಆ್ಯಕ್ಚುಲಿ.
for now.
ನೋಡಿ ಎಷ್ಟು ಫೋಟೋ ತೆಗ್ದಂಗಿದೆ ಅದು ಆ್ಯಕ್ಚುಲಿ ನ್ಯಾಚುರಲಾಗಿ. ಒಂದು ಪೇಂಟಿಂಗಿಗೆ ಫೋಟೋ ತೆಗ್ದಿರೋ ಥರನೇ ಪೇಂಟಿಂಗಲ್ಲಿ ಮಾಡಿ ಜೀವ ಕೊಡೋದಿದೆಯಲ್ಲ, ಆಸಮ್. ಇದಂತೂ ಎಷ್ಟು ಚೆನ್ನಾಗಿದೆ ನೋಡಿ. ಆ ಪೇಂಟಿಂಗ್ ಸೆಲೆಕ್ಟ್ ಮಾಡ್ಕೊಂಡಿರೋದಾಗ್ಬೋದು, ಕಲರ್ ಥೀಮ್ ಆಗಿರ್ಬೋದು.
Even painting ಮಾಡೋರಿಗೆ ತುಂಬ ಐಡಿಯಾಸ್ ಬರುತ್ತೆ ಇಲ್ಲಿಗೆ ಬಂದರೆ, ಯಾವ ಥರ ಮಾಡ್ಬೋದು, ಯಾವ ಥರ ಆರ್ಟಿಸ್ಟ್ ಇದ್ದಾರೆ ಅನ್ನೋ ಒಂದು ಐಡಿಯಾ ಬರುತ್ತೆ. ಸೊ ನನ್ನ ಮಗಳನ್ನ ಹೋದ ಸಲಿನೂ ಕರ್ಕೊಂಬಂದಿದ್ದೆ, ಈ ಸಲಿನೂ ಕರ್ಕೊಂಬಂದಿದ್ದೀನಿ. ಸೊ ಅವಳಿಗೂ ಆರ್ಟ್ ಅಂದರೆ ಇಷ್ಟ ಆಗಲಿ, ಇಂಟ್ರೆಸ್ಟ್ ಬರಲಿ, ಸೊ ಅವಳಿಗೂ ಗೊತ್ತಾಗಲಿ, ಟ್ರೈ ಮಾಡಲಿ ಅಂತ. ಇದು ಇವ್ರ ನಂಬರು. ಸೊ ಇದು ಬಂದು ರೆಸಿನ್ ಆರ್ಟ್ ಅಂತ. ಸೊ ನ್ಯಾಚುರಲ್ ಫ್ಲವರ್ಸ್ನ ತೊಗೊಂಡು ಅದ್ರ ಮೇಲೆ ರೆಸಿನ್ ಹಾಕಿ ಮಾಡ್ತಾರೆ. ಇದು ರಾಮನ್ ಪಟ್ಟಾಭಿಷೇಕ. ರಾಮನ್ ಪಟ್ಟಾಭಿಷೇಕ ಫೋಟೋನ ಮನೇಲಿ ಹಾಕಿದ್ರೆ, I mean ಚಿತ್ರ ಹಾಕಿದ್ರೆ ಮನೆಯಲ್ಲಿ ಪಾಸಿಟಿವ್ ವೈಬ್ಸ್ ಇರುತ್ತೆ ಅಂತ ಹೇಳ್ತಾರೆ.
Never wanna lock you down. I know you're not mine, it's just my turn, but we can still have fun for now. No, I never wanna play happy families with
ಇದು ನೋಡಿ, ಆ ಡ್ರಾಯಿಂಗ್ನೇ ಸರ ಥರ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿದೆ. ಈವನ್ ಇಯರಿಂಗ್ಸ್ ಎಲ್ಲ ಇತ್ತು, ಎಷ್ಟು ಕ್ಯೂಟಾಗಿದೆ. ಅದನ್ನು ಕೀಚೈನ್ ಥರ ಯೂಸ್ ಮಾಡ್ಬೋದು ಅಥವಾ ಇದ್ರ ಥರನೂ ಯೂಸ್ ಮಾಡ್ಬೋದು. ಇದು ನೋಡಿ ಮರದ ತುಂಡಲ್ಲಿ ಮಾಡಿರೋದು ಪೇಂಟಿಂಗು ಮರದ ಮೇಲೆ.
you, but I like having you around. I'm fully aware this is a flash in the pan, but we can still have fun for now. Yeah, we can still have fun for now. Oh, we can still have fun
ಇದು ಎಷ್ಟು ಯುನೀಕ್ ಆಗಿದೆ ನೋಡಿ.
for now. We're gonna keep it low key, keep it softly spoken.
ಈ ಪೇಂಟಿಂಗ್ ಮಾಡಿರೋರ್ದು ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ. ಇದು ಇವಾಗ ಟ್ರೆಂಡ್ ಇದೆ ಆ್ಯಕ್ಚುಲಿ ಇದನ್ನು ಮಾಡಿಸೋದು ಮನೆ ವಾಲ್ ಮೇಲೆ. ಇದನ್ನು ನೋಡಿ ಎಷ್ಟು ಚೆನ್ನಾಗಿದೆ. ಈ ಥರ ಒಂದು ತ್ರೀ ಪೀಸ್ ತೊಗೊಂಡು step by step step hang ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ.
Not mine, it's just my turn, but we can still have fun.
ಇದು ಫುಲ್ ಡಿಫ್ರೆಂಟ್ ಆರ್ಟ್. ಇದು ಪ್ರಿಂಟ್ಸಲ್ಲಿ ಮಾಡಿದ್ದಾರೆ. ಇದು
You told me you don't really do commitment, trust me. Consider your message.
ಇದು ಯುನೀಕ್ ಆಗಿದೆ ನೋಡಿ, ಮರದ ಮೇಲೆ ಈ ಥರ ಸ್ಕೆಚ್ಚಲ್ಲಿ ಮಾಡಿರೋದು, ಮಾರ್ಕರ್ ಅಂದ್ಕೊತೀನಿ.
Wanna play happy families with you, but I like having you around. I'm fully aware this is a flash in the pan, but we can still have fun for now.
Live sketch ತುಂಬ ಜನ ಮಾಡ್ತಾಯಿದ್ರು. ಪ್ರೈಸ್ ಬಂದು ಆಲ್ಮೋಸ್ಟ್ ಟೂ ಹಂಡ್ರೆಡ್ ಇತ್ತು ಅಂದ್ಕೊತೀನಿ. ತಂಜಾವೂರು ಪೇಂಟಿಂಗ್ ನೋಡಿ. ಆ್ಯಕ್ಚುಲಿ ನಾನು ತಂಜಾವೂರು ಪೇಂಟಿಂಗ್ ಸುಮಾರು ಕಡೆ ನೋಡಿದ್ದೀನಿ, ಬಟ್ ಇಲ್ಲಿ ಸ್ವಲ್ಪ ಡಿಸ್ಕೌಂಟೆಡ್ ಪ್ರೈಸ್ಗಿತ್ತು. ಅವ್ರ ನಂಬರ್ ಇದೆ ನೋಡಿ ಇಲ್ಲಿ. ಇವ್ರು ಬಂದು ತಮಿಳ್ನಾಡಿಂದನೇ ಬಂದಿದ್ದರು ಆ್ಯಕ್ಚುಲಿ, ಚೆನ್ನೈಯಿಂದ. ನಾವು ಮಾತಾಡ್ಸೋರು ತಮಿಳ್ನಾಡು, ಕೇರಳ, ಒರಿಸ್ಸಾ, ಮುಂಬೈ, ತುಂಬ ಕಡೆಯಿಂದ ಕಲಾವಿದರು ಬಂದಿದ್ದರು. ಇದೆಲ್ಲ ನೋಡಿ, ಕೃಷ್ಣ ರಾಧಾ ಥೀಮು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಮೇನ್ ಪೇಂಟಿಂಗ್ ಒಳಗಡೆ ಸಬ್ ಪೇಂಟಿಂಗು ಇನ್ನೊಂದು ಸ್ಟೋರಿ ಹೇಳ್ತಾ ಇರುತ್ತೆ. ಸೊ ಇದು ಚೆನ್ನಾಗಿದೆ ನೋಡಿ. ಇದು ಮಿರರ್ಗೆ ಸುತ್ತ ಆರ್ಟ್ ಮಾಡಿಸೋದಕ್ಕೆ ತುಂಬ ಚೆನ್ನಾಗಿದೆ. ಮಿರರ್ ಸುತ್ತ ಈ ಥರ ಆರ್ಟ್ ಮಾಡ್ತಾರೆ. ಸೊ ಅವ್ರ ನಂಬರ್ ಇದು. ಕಸ್ಟಮೈಸ್ ಕೂಡ ಮಾಡ್ತೀನಿ ಅಂತ ಎಲ್ಲರೂ ಹೇಳ್ತಾಯಿದ್ರು. ಯಾವ ಥರ ಬೇಕಾದ್ರೂ ಮಾಡಿಸ್ಕೊಬೋದು, ಮಿರರ್ ಸುತ್ತ ಈ ಥರ ಆರ್ಟ್ ಮಾಡ್ಕೊಬೋದು. ಹಾಗೆ ಇದು ನೋಡಿ ಎಷ್ಟು ಯೂನಿಕ್ ಆಗಿದೆ. ಇವ್ರು ಬಂದು ಬ್ಯಾಂಗ್ಳೂರವರೇ. ತುಂಬ ಯೂನಿಕ್ ಕಾನ್ಸೆಪ್ಟ್ಸ್ ಎಲ್ಲ ಹೇಳ್ತಾಯಿದ್ರು ಇವರು, ಯಾವ್ಯಾವ ಥರ ಮಾಡ್ಬೋದು ಅಂತ ಅಂದ್ಬಿಟ್ಟು. ಸೊ ಇದೆಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ.
We're gonna keep it low key, keep it softly spoken, with no strings tying you to me. I'm happy in your company with no emotion, 'cause my love deserves.
Mural art ಅಂತೂ ಎಲ್ಲ ಕಡೆ ಇತ್ತು ಈ ಸಲ, ತುಂಬ ಫೇಮಸ್ ಆಗೋಗಿದೆ. ಅವ್ರದ್ದು ನಂಬರ್ ಇದು. ಆ್ಯಕ್ಚುಲಿ ಇದನ್ನು ನಾನು ಕ್ಯೂರಿಯಸ್ ಆಗಿ ನೋಡಿದೆ, ಬಟ್ ಅದು ಓಪನ್ ಮಾಡ್ಬೋದಂತೆ. ಆಮೇಲೆ ಗೊತ್ತಾಯಿತು, ಅವ್ರು ಓಪನ್ ಮಾಡಿ ತೋರಿಸಿದ್ರು ಈ ಥರ ಮಾಡ್ಬೋದು, ಇದ್ರೊಳಗಡೆ ಮಿರರ್ ಪ್ಲೇಸ್ ಮಾಡ್ಬೋದು, ಇಲ್ಲ ಏನಾದರೂ ಪೇಂಟಿಂಗ್ಸು ಏನಾದರೂ ಪ್ಲೇಸ್ ಮಾಡ್ಬೋದು. ಬಾಲ್ಕನಿಲಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಯೂನಿಕ್ ಆಗಿರುತ್ತೆ ಅಂತ ಅವರು ಹೇಳ್ತಾಯಿದ್ರು. ಒಂದು ಕಲೆ ಅಂತ ಅಂದರೆ ಸುಮ್ಮನೆ ಒಂದು ಡೆಕೋರೇಷನ್ ಅಂತ ಅಂದರೆ ಸುಮ್ಮನೆ ಹಾಕಿ ಬಿಡೋದಲ್ಲ. ಎವ್ರಿ ಟೈಮ್ ಅದು ನೋಡಿದಾಗ ನಮ್ಗೆ ಒಂದು ಮನಃಶಾಂತಿ ಸಿಗಬೇಕು, ಕ್ರಿಯೇಟಿವಿಟಿ ಬರಬೇಕು, ಪೀಸ್ಫುಲ್ ಅನಿಸ್ಬೇಕು, ಮುಟ್ಟಿ ನೋಡಬೇಕು ಆರ್ಟ್ನ ಅಂತ ತುಂಬ ಚೆನ್ನಾಗಿ ಹೇಳ್ತಾಯಿದ್ರು. ನೋಡಿ, ಇದು ಕೂಡ ಟೆಕ್ಸ್ಚರ್ ಪೇಂಟು, ಮುಟ್ಟಿ ನೋಡ್ಬೋದು. ಇದಕ್ಕೆ ಟೂಲ್ ಬರುತ್ತೆ ಒಂದು ಸಣ್ಣದು, ಸೊ ಅದನ್ನು ಯೂಸ್ ಮಾಡ್ಕೊಂಡು ಮಾಡ್ತಾರೆ ಟೆಕ್ಸ್ಚರ್ ಪೇಂಟು. ಅವರದ್ದು ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು ಯಾವ ಥರ ಮಾಡೋದು ಅಂತ. ನನ್ನ ಮಗಳು ಕೇಳ್ತಾಯಿದ್ಲು.
ಇದೆಲ್ಲ ಟೆಕ್ಸ್ಚರ್ ಪೇಂಟೇ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ, ಮುಟ್ಟಿ ನೋಡ್ಬೋದು, ಆ ಫೀಲ್ ಬರುತ್ತೆ. ಇದು ಎಲ್ಲ ಬರೀ ಟೆಕ್ಸ್ಚರಿಂದ ಮಾಡಿರೋದು. ಅವ್ರದ್ದು I D ಇದು, ಇನ್ಸ್ಟಾಗ್ರಾಮ್ I D. ಆ ಪಕ್ಷಿ ಒಂದು ತುಂಬ ಅದ್ಭುತವಾಗಿ ಬಂದಿದೆ.
No, you're not mine, it's just my turn, but we can still have fun for now. No, I never wanna play happy families with you, but
ಇದು ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಪಿಕ್ ಎನಿ ಫಿಫ್ಟಿ ಅಂತ ಇದೆ ಇದು.
we can still have fun for now. Yeah, we can still have fun for now. Oh, we can still have fun for now.
ಅವ್ರದ್ದು ನಂಬರು. ಈ ಥರ ಪೇಂಟಿಂಗ್ಸ್ನ ನಿಮ್ಮ ವಾಲ್ಗೆ ಬೇಕಾದ್ರೆ ಮಾಡಿಕೊಡ್ತಾರೆ. ಅವರು ತುಂಬ ಕಾರ್ಪೊರೇಟರೆಲ್ಲ ಮಾಡಿದ್ದಾರೆ ಅಂತ ಹೇಳಿದ್ರು ನಮಗೆ. ಸೊ ಇದು ನಮ್ಮ ಈ ಸಲ ಚಿತ್ರಸಂತೆಯ ಥೀಮು, ವೃಕ್ಷೋ ರಕ್ಷತಿ ರಕ್ಷಿತಃ ಅಂತ. ತುಂಬ ಚೆನ್ನಾಗಿದೆ, ಮರಗಳನ್ನ ಸಂರಕ್ಷಿಸಿ ಅನ್ನೋ ಥೀಮ್ನೊಂದಿಗೆ. ಅಲ್ಲಿ ಸಿದ್ದರಾಮಯ್ಯ ಅವ್ರದ್ದು ಯಾರ್ಯಾರು ಉದ್ಘಾಟನೆ ಮಾಡಿದ್ರು ಸೈನ್ ಇತ್ತು ನೋಡಿ, ಸೈನ್ ಇದೆ. ಸೊ ಹಾಗೆ ಇಲ್ಲಿ ಪೇಂಟಿಂಗ್ಸ್ ಮಾಡೋರಿಗೆ ಏನೇನು ಬೇಕೋ ಸಾಮಗ್ರಿಗಳು ಕೂಡ ಇಲ್ಲಿ ತುಂಬ ಚೆನ್ನಾಗಿ ಸಿಗ್ತಾ ಇತ್ತು, ಒಳ್ಳೆ ಡಿಸ್ಕೌಂಟೆಡ್ ಪ್ರೈಸಲ್ಲಿ. ನೋಡಿ ಅವ್ರ ಫೇಸ್ ಪೇಂಟಿಂಗ್ ಎಲ್ಲ ಮಾಡಿಸ್ಕೊಂಡಿದ್ದಾರೆ. ಆ ಬ್ರಷ್ ಆಗಿರ್ಬೋದು, ಆಮೇಲೆ ಮಕ್ಕಳಿಗೆ ಕಲರ್ ಬುಕ್ ಆಗಿರ್ಬೋದು, ಹೇಗೆ ಶೇಡ್ ಮಾಡಬೇಕು, ಅದು ಹೇಗೆ ಮಾಡಬೇಕು ಪೇಂಟಿಂಗ್ ಅನ್ನೋ ಹೇಳೋ ಥರ ಬುಕ್ಸ್ ಆಗಿರ್ಬೋದು, ಕಲೆಕ್ಷನ್ ತುಂಬಾ ಚೆನ್ನಾಗಿತ್ತು. ಈವನ್ ಕಾದಂಬರಿಗಳಿತ್ತು. ಸಾಹಿತ್ಯನ ಇಷ್ಟಪಡೋರು ಕಲೆ ಕಲೆ ಅಂದರೆ ಪೇಂಟಿಂಗ್ನ ಇಷ್ಟಪಟ್ಟೇ ಪಡ್ತಾರೆ. ಸೊ ಅವರಿಗಂತೂ ಇಲ್ಲಿ ಬಂದರೆ ಹಬ್ಬ ಅಂತಲೇ ಹೇಳ್ಬೋದು, ವಿಷುವಲ್ ಟ್ರೀಟ್ ಅಂತಲೇ ಹೇಳ್ಬೋದು. ನೋಡಿ ಇದು ಎಷ್ಟು ಚೆನ್ನಾಗಿ ಪೇಂಟ್ ಮಾಡ್ತಾ ಇದ್ದಾರೆ. ಇದು ಸಾಫ್ಟ್ ಪ್ಯಾನಲ್ಸಲ್ಲಿ ಮಾಡೋದಂತೆ. ನನ್ನ ಮಗಳು ಇದು ಚಾಪೀಸ್ ಅಂತ ಕೇಳ್ತಿದ್ಲು, ಇಲ್ಲ ಇದೊಂದು ಸಾಫ್ಟ್ ಪ್ಯಾನಲ್ ಅಂತಾರೆ ಅಂತ ಹೇಳಿದ್ರು. ಬರೀ ಟೂ ಹಂಡ್ರೆಡ್ ತೊಗೊಂಡು ಎಷ್ಟು ಟೈಮ್ ಪೇಷನ್ಸಿಂದ ಮಾಡ್ತಿದ್ದಾರೆ ನೋಡಿ. Hats off. ತುಂಬ ಪೇಷನ್ಸ್ ಬೇಕು ಇದೆಲ್ಲ ಮಾಡೋದಕ್ಕೆ. ಇದಂತೂ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ದೊಡ್ಡವರು ಎಷ್ಟು ಚೆನ್ನಾಗಿ ಫೇಸ್ ಪೇಂಟಿಂಗ್ ಮಾಡ್ಕೊಂಡು ಎಂಜಾಯ್ ಮಾಡ್ತಾಯಿದ್ದಾರೆ. ಈ ಟೈಮ್ ನಿಮಗೆಲ್ಲ ಮಿಸ್ ಆಗಿದ್ದರೆ ನೆಕ್ಸ್ಟ್ ಟೈಮ್ ಖಂಡಿತ ವಿಸಿಟ್ ಮಾಡಿ ನೆಕ್ಸ್ಟ್ ಇಯರಲ್ಲಿ. ಸೊ ಯಾರೆಲ್ಲ ಮಿಸ್ ಮಾಡ್ಕೊಂಡಿದ್ರೆ ಅವರು ವಿಶ್ನ ಈ ವಿಡಿಯೋ ಮೂಲಕ ನಾನು ಫುಲ್ಫಿಲ್ ಮಾಡಿದೆ ಅಂತ ಹೇಳ್ತಾ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಸೊ ಎವ್ರಿ ಇಯರ್ ಇದು ನಡೆಯುತ್ತೆ.
ತುಂಬ ಜನ ಸೇರ್ತಾರೆ, ಹಾಗೆ ತುಂಬ ಜನ ತೊಗೊತಾರೆ ಕಲಾಕೃತಿಗಳನ್ನ. ಸೊ ಕಲಾಕೃತಿಗಳನ್ನ ತೊಗೊಳೋದ್ರ ಮೂಲಕ ಇವ್ರಿಗೆಲ್ಲರಿಗೂ ಪ್ರೋತ್ಸಾಹ ಕೊಡ್ತೀವಿ ಅಂತ ಅನ್ಕೊತ. ಇದೆಲ್ಲ ಪಟ್ಟಚಿತ್ರ ನೋಡಿ, ತುಂಬ ಚೆನ್ನಾಗಿದೆ. ಇವ್ರು ಎಷ್ಟು ಚೆನ್ನಾಗಿ ಪೇಂಟಿಂಗ್ ಮಾಡ್ಕೊಂಡು ಇದು ಮಾರ್ತಾಯಿದ್ರು. ಎಲ್ಲರೂ ನಂಗೆ ಫೋಟೋ ಕೊಡಿ ಅಂತ ಅವ್ರ ಫೋಟೋ ತೊಗೊತಾಯಿದ್ರು. ಇದು ಫ್ರಿಡ್ಜ್ ಮ್ಯಾಗ್ನೆಟ್ಟು ಟೈಪು, ಆಯಿಲ್ ಪೇಂಟಿಂಗಲ್ಲಿ ಮಾಡಿರೋದು ಇದೆಲ್ಲ. ಫಿನಿಶಿಂಗೇ ಬೇರೆ ಇದೆ, ಆಯಿಲ್ ಪೇಂಟಿಂಗ್ ಫಿನಿಶಿಂಗು. ಇದೆಲ್ಲ ಡಾಟ್ ಪೇಂಟಿಂಗಲ್ಲೂ ಮಾಡ್ತಾರೆ. ಸೊ ಡಾಟ್ ಇಟ್ಕೊಂಡು ಇವರು ಕೇರಳದಿಂದ ಬಂದಿದ್ರಂತೆ. ಇವರು ಅದೇ ಹೇಳ್ತಾಯಿದ್ರು, ನಾನು ನೆಕ್ಸ್ಟ್ ಟೈಮ್ ಸಿಗುತ್ತೋ ಇಲ್ವೋ ಸ್ಟಾಲು, ಈ ಸಲ ಏನಾದರೂ ಪರ್ಚೇಸ್ ಮಾಡಿ ನನಗೋಸ್ಕರ ಅಂತ ಅಂದ್ಬಿಟ್ಟು. ಸೊ ನಾವೊಂದು ಪರ್ಚೇಸ್ ಮಾಡಿದ್ವಿ ಒಂದು ಪೇಂಟಿಂಗು. ಅವ್ರ ಹಸ್ಬೆಂಡ್ ಮಾಡಿರೋದಂತೆ. ಬೀಚ್ ಹತ್ರ ಎಲ್ಲ ಕೂತ್ಕೊಂಡು ಒಂದೊಂದು ಥೀಮಲ್ಲೂ ಒಂದೊಂದು ಕ್ರಿಯೇಟಿವಿಟಿ ಇದೆ, ಒಂದು ಪರಿಸರದಲ್ಲಿ ಕೂತ್ಕೊಂಡು ಮಾಡಿರೋದು ಅಂತ ಹೇಳ್ತಾಯಿದ್ರು. ಅವರು ತುಂಬ ಚೆನ್ನಾಗಿ ತೋರಿಸಿದ್ರು ಆ್ಯಕ್ಚುಲಿ, ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಇದು ಎಲ್ಲಿ ಮಾಡಿದ್ರು ಅಂತ ಪೇಂಟಿಂಗ್ ಎಲ್ಲ. ಕೇರಳದಿಂದ ಬಂದಿರೋದಂತೆ ಅವರು. ಇದು ಬಂದು ವಾಟರ್ ಪೇಂಟಿಂಗ್ ಆ್ಯಕ್ಚುಲಿ. ಅವ್ರದ್ದು ಬ್ಯಾಕ್ ವಾಟರು ಹಾಗೆ ಬೀಚು ಅಲ್ಲೆಲ್ಲ ಹೋಗಿ ಮಾಡಿರೋದು ಅಂತ ಹೇಳ್ತಾಯಿದ್ರು. ತುಂಬ ಚೆನ್ನಾಗಿತ್ತು. ನಾವು ಒಂದು ಪೇಂಟಿಂಗ್ ತೊಗೊಂಡ್ವಿ, ಈ ಇದೇ ಅದು ಪೇಂಟಿಂಗು. ಹಾಗೆ ಸ್ಕೆಚ್ ಪೆನ್ನು, ಕ್ಯಾನ್ವಾಸ್ ಬುಕ್ಸ್ ತೊಗೊಂಡ್ವಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಯಾರೆಲ್ಲ ಚಿತ್ರಸಂತೆನ ಈ ಸಲ ಮಿಸ್ ಮಾಡ್ಕೊಂಡ್ರಿ ಅವರಿಗೋಸ್ಕರ ಈ ವ್ಲಾಗ್ನ ಡೆಡಿಕೇಟ್ ಮಾಡ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thanks for watching. Please like, comment, share and subscribe to my channel.